ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಸದ್ಯದಲ್ಲೇ ವಸಂತ ಋತು ಆರಂಭವಾಗಲಿದೆ. ಈ ವಸಂತ ಋತುವಿನಲ್ಲಿ ಜನಸಾಮಾನ್ಯರು ತಮ್ಮ ಸರ್ವ ಸಮಸ್ಯೆಗಳಿಗೆ, ಅಂದರೆ ದೈಹಿಕ ವ್ಯಾಧಿ ಸ್ವರೂಪದಿರಬಹುದು ಅಥವಾ ಮಾನಸಿಕ ಕಾಯಿಲೆ ಇರಬಹುದು, ಇಂತಹ ಸಮಸ್ತ ಕಾಯಿಲೆಯ ನಿವಾರಣೆಗೆ ಈ ಬೇವಿನ ಗಿಡದ ಒಂದು ಪ್ರಯೋಗವನ್ನು ಋಷಿಮುನಿಗಳು ಮತ್ತು ಶಾಸ್ತ್ರಕಾರರು ಪ್ರಾಚೀನ ಕಾಲದಲ್ಲಿ ಹೇಳಿದ ಒಂದು ಪದ್ಧತಿಯನ್ನು ಈ ಚೈತ್ರ ಮಾಸದಲ್ಲಿ, ಎಂದರೆ ಯುಗಾದಿ ಪಾಡ್ಯದಿಂದ ಆರಂಭಗೊಂಡು ವೈಶಾಖ ಮಾಸ, ಎಂದರೆ ಚೈತ್ರ ಮತ್ತು ವೈಶಾಖ ಮಾಸ 2 ತಿಂಗಳುಗಳಲ್ಲಿ ಕ್ರಮವಾಗಿ ಬಳಸುವ ಒಂದು ಪದ್ಧತಿಯನ್ನು ಋಷಿಮುನಿಗಳು ಹೇಳುತ್ತಾರೆ. ಇದರಂತೆ ಸೇವನೆ ಮಾಡುವುದರಿಂದ ಈ ಬೇವನ್ನು ವರ್ಷ ಪೂರ್ತಿ ಕಾಲದಲ್ಲಿ ಬೇವನ್ನು ಸೇವನೆ ಮಾಡುವುದಕ್ಕಿಂತ ಈ ವಸಂತ ಋತುವಿನ ಚೈತ್ರ ಮಾಸ ಮತ್ತು ವೈಶಾಖ ಮಾಸದಲ್ಲಿ ಕ್ರಮಾಗತವಾಗಿ ಈ ಬೇವಿನ ಸೇವನೆಯನ್ನು ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಸಂಬಂಧಿ ಸಮಸ್ತ ಕಾಯಿಲೆಗಳು ನಿವಾರಣೆಯಾಗುತ್ತವೆ ಎಂದು ಶಾಸ್ತ್ರಕಾರರು ಮುಕ್ತಕಂಠದಿಂದ ಪ್ರಶಂಸೆ ಮಾಡಿರುವಂತಹ ಒಂದು ಯೋಗವನ್ನು ಈಗ ನಿಮ್ಮೊಂದಿಗೆ ಪ್ರಸ್ತುತಪಡಿಸುತ್ತೇನೆ. ವೀಕ್ಷಕರೇ, ಈ ಯುಗಾದಿ ಪಾಡ್ಯದ ದಿನ ಬೇವು ಬೆಲ್ಲ ಸೇವನೆ ಮಾಡುವ ಪದ್ಧತಿ ನಮ್ಮ ದೇಶದಲ್ಲಿ ತುಂಬ ವೇದಗಳ ಕಾಲದಿಂದಲೂ ಬಂದಿರುವುದು ಸರ್ವವಿದಿತವಾದ ಸಂಗತಿಯೂ ಆಗಿದ್ದು, ಈಗಲೂ ಕೂಡ ಯುಗಾದಿ ಪಾಡ್ಯದ ದಿನ ಬೇವು ಮತ್ತು ಬೆಲ್ಲವನ್ನು ಸೇವಿಸುವ ಪದ್ಧತಿ ನಮ್ಮ ಹಿರಿಯರು ನಾಡಿನ ಜನತೆಯ ಸಮಗ್ರ ಆರೋಗ್ಯದ ಸ್ವಾಸ್ಥ್ಯ ರಕ್ಷಣೆಗಾಗಿಯೇ ಈ ಪದ್ಧತಿಯನ್ನು ಹುಟ್ಟು ಹಾಕಿರುವರೆಂಬುದು ನಿರ್ವಿವಾದ ಸಂಗತಿಯೇ ಆಗಿದ್ದು, ಇಲ್ಲಿ ಆಚಾರ್ಯ ಚಕ್ರದತ್ತ ಪಂಡಿತನು ಒಂದು ಬೇವನ ಸೇವನಾ ವಿಧಾನದ ಒಂದು ಕ್ರಮವನ್ನು ಸಂಕ್ಷಿಪ್ತವಾಗಿ ಹೇಳುತ್ತಾನೆ. ಅದೇನೆಂದರೆ, ಈ ಯುಗಾದಿಯ ಅಮಾವಾಸ್ಯೆಯ ಮರುದಿನ ಬರುವ ಪಾಡ್ಯ ಚೈತ್ರ ಪ್ರತಿಪದೆಯಿಂದ ಪಾಡ್ಯದ ದಿನ ಒಂದು ಎಲೆಯನ್ನು, ಬೇವಿನ ಎಲೆಯನ್ನು ಸೇವಿಸಬೇಕೆಂದು ಹೇಳುತ್ತಾನೆ. ಇದರಂತೆ ಪ್ರತಿದಿನ ಒಂದೊಂದು ಎಲೆಯನ್ನು, ಎಂದರೆ ಯುಗಾದಿ ಪಾಡ್ಯದಿಂದ ಮುಂದಿನ ಅಮಾವಾಸ್ಯೆಯವರೆಗೆ ಪ್ರತಿದಿನ ಒಂದೊಂದು ಎಲೆಯನ್ನು ಕ್ರಮವಾಗಿ ಏರಿಸುತ್ತಾ, ಎಂದರೆ 1 2 3 4 5 6 7 8 ಈ ಥರ ಏರಿಸುತ್ತಾ ಮುಂದಿನ ಅಮಾವಾಸ್ಯೆಯವರೆಗೆ, ಎಂದರೆ 30 ಎಲೆಗಳಾಗುತ್ತವೆ. ಹೀಗೆ 30 ಎಲೆಗಳು ಆದ ನಂತರ ಅಮಾವಾಸ್ಯೆ ಬರುತ್ತದೆ. ಅಮಾವಾಸ್ಯೆಯ ಮರುದಿನ ವೈಶಾಖ ಮಾಸದ ಪಾಡ್ಯದಿಂದ ಒಂದೊಂದು ಎಲೆಯನ್ನು ಕ್ರಮವಾಗಿ ಇಳಿಸುತ್ತಾ ಮೊದಲನೆಯ ತಿಂಗಳ ಚೈತ್ರ ಮಾಸದಲ್ಲಿ ಕ್ರಮವಾಗಿ ಒಂದೊಂದೇ ಎಲೆಯನ್ನು ಸಂಖ್ಯೆಯನ್ನು ಏರಿಸುತ್ತಾ ಸೇವನೆ ಮಾಡಬೇಕೆಂದು ಹೇಳುತ್ತಾನೆ. ಅದರಂತೆ ವೈಶಾಖ ಮಾಸದಲ್ಲಿ ಕ್ರಮವಾಗಿ 30, 29, 28, 27, 26 ಈ ಕ್ರಮವಾಗಿ ಅವರೋಹಣ ಕ್ರಮದಲ್ಲಿ ಎಲೆಯನ್ನು ಸೇವನೆ ಮಾಡುವುದನ್ನು ಹೇಳುತ್ತಾನೆ. ಈ ರೀತಿ 2 ತಿಂಗಳುಗಳ ಕಾಲ ಚೈತ್ರ ಮತ್ತು ವೈಶಾಖ ಮಾಸದಲ್ಲಿ ಬೇವಿನ ಸೇವನೆಯನ್ನು ಮಾಡುವುದರಿಂದ ಇದನ್ನು ರಸಾಯನ ವಿಧಾನವೆಂದು ಶಾಸ್ತ್ರಕಾರರು ಋಷಿಮುನಿಗಳು ಹೇಳುತ್ತಾರೆ. ಈ ರೀತಿ ಪ್ರತಿ ವರ್ಷ ಈ ಬೇವನ್ನು ರಸಾಯನ ರೂಪದಲ್ಲಿ ಸೇವನೆ ಮಾಡುವುದರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕರವರೆಗೂ ಅವರ ದೈಹಿಕ ಮತ್ತು ಮಾನಸಿಕ ಸಂಬಂಧಿ ಎಲ್ಲ ಸಮಸ್ತ ವಿಕೃತಿಗಳು ದೂರವಾಗುತ್ತವೆ ಎಂದು ಶಾಸ್ತ್ರಕಾರರು ಮುಕ್ತಕಂಠದಿಂದ ಪ್ರಶಂಸೆ ಮಾಡುತ್ತಾರೆ. ಇದು ಅಲ್ಲದೆ ಈ ಬೆಂಗಳೂರಿನ ಪಂಡಿತ ಶಿವಕುಮಾರ ಸ್ವಾಮಿಗಳೆಂಬ ಆರೋಗ್ಯ ದರ್ಪಣ ಗ್ರಂಥಕಾರರು ತಮ್ಮ ಗ್ರಂಥದ ಆರಂಭದ ದಿಶೆಯಲ್ಲಿ ಬೇವಿನ ಪಂಚಾಂಗಗಳನ್ನೇ ಕ್ರಮವರಿತು ನಮ್ಮ ಜನಗಳು ಸೇವಿಸುವುದಾದರೆ ವೈದ್ಯರ ಮನೆಯ ಬಾಗಿಲನ್ನು ಕಾಯುವ ಅವಶ್ಯಕತೆಯೇ ಇಲ್ಲ ಎಂದು ತುಂಬ ಮುಕ್ತಕಂಠದಿಂದ ಬೇವಿನ ಪ್ರಯೋಜನವನ್ನು ಪ್ರಶಂಸೆ ಮಾಡುತ್ತಾರೆ. ಮತ್ತು ಅವರೇ ಹೇಳಿದ ಹಲವಾರು ಕ್ರಮಗಳು ಆರೋಗ್ಯ ದರ್ಪಣವೆಂಬ ಅವರ ಪ್ರಸಿದ್ಧ ಸ್ವಕೃತಿಯಲ್ಲಿ ಅವರು ಬೇವಿನ ಕುರಿತು ಸಾಕಷ್ಟು ವಿವೇಚನೆಯನ್ನು ಮಾಡಿದ್ದಾರೆ. ಅದರಂತೆ ಈ ಬೇವಿನ ಪಂಚ ಅಂಗಗಳು ಎಂದರೆ ಬೇರು, ಬಡ್ಡೆಯ ತೊಗಟೆ, ಹೂವು, ಎಲೆ, ಕಾಯಿ ಸಮಸ್ತವೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಸರಳವಾದ ತುಂಬ ಪ್ರಯೋಜನಕಾರಿಯಾದ ಕೆಲಸ ಮಾಡುತ್ತವೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳು ತಮ್ಮ ಆರೋಗ್ಯ ದರ್ಪಣ ಗ್ರಂಥದಲ್ಲಿ ಉಲ್ಲೇಖಿಸುತ್ತಾರೆ. ವೀಕ್ಷಕರೇ, ಈಗ ಚೈತ್ರಾರಂಭ ಎಂದರೆ ವಸಂತ ಋತುವಿನ ಆರಂಭ ಕಾಲವಾದ್ದರಿಂದ ಈ ಬೇವಿನ ಗಿಡದಲ್ಲಿ ಈಗ ಈ ಹೂವುಗಳು, ಬೇವಿನ ಹೂವುಗಳು ಯಥೇಚ್ಛವಾಗಿ ಸಿಕ್ಕುತ್ತವೆ. ಈ ಬೇವಿನ ಹೂವುಗಳನ್ನು ಸಂಗ್ರಹಿಸಿ ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡು ಜೇನುತುಪ್ಪದಲ್ಲಿ ಹಾಕಿ ಸೇವನೆ ಮಾಡುವುದರಿಂದ ಈ ಪಿತ್ತ ಸಂಬಂಧಿ ಕಾಯಿಲೆಗಳು ಮತ್ತು ಅಧಿಕ ರಕ್ತದೊತ್ತಡ, ಈ ಬ್ಲಡ್ ಪ್ರೆಷರ್ನಿಂದ ಬರಬಹುದಾದಂಥ ನಾನಾ ವಿಧ ಸಮಸ್ಯೆಗಳು ಎಂದರೆ ಅತಿಯಾದ ತಲೆನೋವು, ಅತಿಯಾದ ಮಾನಸಿಕ ಒತ್ತಡ ಇತ್ಯಾದಿ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳು ಈ ಬೇವಿನ ಹೂವಿನ ಸೇವನೆಯನ್ನು ತುಂಬ ಪ್ರಶಂಸೆ ಮಾಡುತ್ತಾರೆ. ಮತ್ತು ಈ ಬೇವಿನ ಎಲೆಗಳನ್ನು ಈ ಮೂಲವ್ಯಾಧಿ, ಎಲ್ಲ ಬಗೆಯ ಮೂಲವ್ಯಾಧಿಗಳು ಎಂದರೆ ರಕ್ತ ಮೂಲವ್ಯಾಧಿ ಮತ್ತು ಮೊಳಕೆ ಮೂಲವ್ಯಾಧಿ ಮತ್ತು ಕೀವು, ರಕ್ತ ಇತ್ಯಾದಿ ಸೋರುವ ಮೂಲವ್ಯಾಧಿಗಳಿಗೂ, ಸಮಸ್ತ ಬಗೆಯ ಮೂಲವ್ಯಾಧಿಗಳಿಗೂ ಎಂದರೆ ವಾತ ಮೂಲವ್ಯಾಧಿ, ಪಿತ್ತ ಮೂಲವ್ಯಾಧಿ, ಕಫ ಸಂಬಂಧಿ ಮೂಲವ್ಯಾಧಿ, ಯಾವುದೇ ಬಗೆ ಇರಬಹುದು, 6 ಜಾತಿಯ ಮೂಲವ್ಯಾಧಿಗಳು ಈ ಬೇವಿನ ಸೇವನೆಯನ್ನು ಮಾಡುವುದರಿಂದ ಸಮಸ್ತವಾಗಿ ನಿವಾರಣೆಯಾಗುತ್ತವೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳೇ ಹೇಳುತ್ತಾರೆ. ಅವರ ಪ್ರಕಾರದಂತೆ ಈ ಹಸಿರು ಬಣ್ಣದ ಹೆಸರು ಎಂಬ ಧಾನ್ಯ ಕಾಳುಗಳ ರೂಪದಲ್ಲಿ ಸಿಗುತ್ತದೆ. ಈ ಹೆಸರು ಕಾಳಿನ ಧಾನ್ಯಗಳನ್ನು ರಾತ್ರಿ ಸಮಯದಲ್ಲಿ ಸುಮಾರು 100 ಗ್ರಾಮ್ನಷ್ಟು ಹೆಸರಿನ ಕಾಳುಗಳನ್ನು ನೀರಿನಲ್ಲಿ ನೆನೆ ಹಾಕಬೇಕು. ಮರುದಿನ ಪ್ರಾತಃ ಕಾಲದಲ್ಲಿ ಆ ಹೆಸರು ಕಾಳುಗಳನ್ನು ತೆಗೆದುಕೊಂಡು ಆ ಹೆಸರು ಕಾಳಿನ ಜೊತೆಗೆ ಈ ಬೇವಿನ 21 ಎಲೆಗಳನ್ನು ಆ ಹೆಸರು ಕಾಳುಗಳ ಜೊತೆಗೆ ನುಣ್ಣಗೆ ಆಗಿ ಅರೆದು ಈ ತುಪ್ಪದಲ್ಲಿ ಈ ವಡೆ ಮತ್ತು ಪಕೋಡೆಗಳನ್ನು ಕರಿಯುವಂತೆ ಕರಿದು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಎಂದರೆ ಮುಂಜಾನೆ ಸಮಯದಲ್ಲಿ ತಿನ್ನುವುದರಿಂದ ಸಮಸ್ತ ಬಗೆಯ ಮೂಲವ್ಯಾಧಿಗಳು ಗುಣವಾಗುತ್ತವೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳು ಹೇಳುತ್ತಾರೆ. ಇದು ಅನುಭೂತ ಪ್ರಯೋಗವಾಗಿದ್ದು ಸಹಸ್ರಾರು ಮಂದಿಗೆ ನಾನು ಈ ಪ್ರಯೋಗವನ್ನು ಹೇಳಿ ಮಾಡಿಸಿ ತುಂಬ ಪ್ರಯೋಜನವಾಗಿದೆ ಎಂದು ಹಲವಾರು ಜನರು ತುಂಬ ಪ್ರಶಂಸೆಯನ್ನು ಮಾಡುತ್ತಾರೆ ಈ ಔಷಧಿಯನ್ನು. ಇದರಿಂದ ನಿಮಗೆ ತುಂಬ ದೊಡ್ಡ ಖರ್ಚೇನೂ ಆಗುವುದಿಲ್ಲ. ಕೇವಲ ಪ್ರತಿದಿನ 21 ಬೇವಿನ ಎಲೆಗಳನ್ನು ಈ ಹೆಸರು ನೆನೆ ಹಾಕಿದ ಹೆಸರು ಕಾಳುಗಳೊಂದಿಗೆ ಅರೆದು ಅವಕ್ಕೆ ಉಪ್ಪು, ಖಾರ, ಹುಳಿ ಇತ್ಯಾದಿ ಮಸಾಲೆ ಏನನ್ನೂ ಹಾಕಬಾರದು. ಕೇವಲ ಹೆಸರು ಕಾಳು ಮತ್ತು 21 ಬೇವಿನ ಎಲೆಗಳನ್ನು ಮಾತ್ರ ನುಣ್ಣಗೆ ಅರೆದು ಆಕಳ ತುಪ್ಪದಲ್ಲಾಗಲಿ ಎಮ್ಮೆಯ ತುಪ್ಪದಲ್ಲಾಗಲಿ ಈ ವಡೆ ಮತ್ತು ತುಪ್ಪಗಳಂತೆ ಕರಿದು ತಿನ್ನಬೇಕೆಂದು ಸ್ವಾಮಿಗಳು ಹೇಳುತ್ತಾರೆ. ಇದರಂತೆ ಮಾಡಿದ ಅನೇಕರು ತುಂಬ ಪ್ರಯೋಜನವನ್ನು ಪಡೆದಿರುವುದು ಗೊತ್ತಾಗಿರುತ್ತದೆ. ಮತ್ತು ಈ ಶ್ವಾಸರೋಗ, ದಮ್ಮು, ಅಸ್ತಮಾ ಈ ಕಾಯಿಲೆಯಿಂದ ಬಳಲುವವರು ಈ ಬೇವಿನ ಬೀಜದಿಂದ ತೆಗೆದ ಶುದ್ಧವಾದ ಎಣ್ಣೆಯನ್ನು, ಬೇವಿನ ಎಣ್ಣೆಯನ್ನು, ಅಂಗಡಿಯಲ್ಲಿ ಸಿಗುವ ಕೃತ್ರಿಮವಾದ ಎಣ್ಣೆಯನ್ನು ತೆಗೆದುಕೊಳ್ಳಬಾರದು. ಸ್ವತಃ ತಾವೇ ಬೇವಿನ ಬೀಜಗಳನ್ನು ಸಂಗ್ರಹಿಸಿ ಅದನ್ನು ಈ ಗಾಣದಲ್ಲಿ ಎಣ್ಣೆಯನ್ನು ಮಾಡಿಸಿಕೊಂಡು ತಂದು ಈ ಬೇವಿನ ಎಣ್ಣೆಯನ್ನು ಈ ಆಯುರ್ವೇದ ಔಷಧಿ ಮಾರುವ ಅಂಗಡಿಯಲ್ಲಿ ಮಹಾರಾಷ್ನಾದಿ ಕಷಾಯವೆಂಬ ಒಂದು ಕಷಾಯ ರೂಪದಲ್ಲಿ ಇರುವ ದ್ರವರೂಪದ ಒಂದು ಔಷಧಿಯು ಸಿಗುತ್ತದೆ. ಈ ಮಹಾರಾಷ್ನಾದಿ ಕಷಾಯ ಸುಮಾರು 12 ಗ್ರಾಂನಷ್ಟು ಮಹಾರಾಷ್ನಾದಿ ಕಷಾಯದಲ್ಲಿ ಈ ಬೇವಿನ ಬೀಜದ ಎಣ್ಣೆಯನ್ನು ತಮ್ಮ ಈ ಶಕ್ತಿಗೆ ತಕ್ಕಷ್ಟು 5 ರಿಂದ 10 ಹನಿಗಳವರೆಗೆ ಮಹಾರಾಷ್ನಾದ ಕಷಾಯದಲ್ಲಿ ಹಾಕಿ ಕುಡಿಯುವುದರಿಂದ ಈ ಶ್ವಾಸ, ಅಸ್ತಮಾ, ದಮ್ಮು ಮುಂತಾದ ಸಮಸ್ಯೆಯು ಪರಿಹಾರವಾಗುತ್ತದೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳೇ ಹೇಳುತ್ತಾರೆ. ಇದರಂತೆ ಈ ಕೆಮ್ಮು, ಅತಿಯಾದ ದೀರ್ಘಕಾಲದಿಂದ ಕೆಮ್ಮಿನಿಂದ ಬಳಲುವ ಜನಗಳು ಈ ಬೇವಿನ ಎಲೆ ಮತ್ತು ತುಳಸಿ ಎಲೆ ಮತ್ತು ಈ ವಾಸ ಎಂದು ಕನ್ನಡದಲ್ಲಿ ಆಡುಸೋಗೆ, ಅಡ್ಡಸರ ಎಂದು ಕರೆಯಬಹುದಾದ ಮೂಲಿಕೆಯ 3 ಮೂಲಿಕೆಗಳನ್ನು ಸಮವಾಗಿ ಕುಟ್ಟಿ ಚೂರ್ಣಿಸಿಕೊಂಡು ಪ್ರತಿನಿತ್ಯ ಜೇನುತುಪ್ಪದಲ್ಲಿ ಸೇವಿಸುವುದರಿಂದ ಸಮಸ್ತ ಬಗೆಯ ಕೆಮ್ಮುಗಳು ನಿವಾರಣೆಯಾಗುತ್ತವೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳು ಹೇಳುತ್ತಾರೆ. ಇದರಂತೆ ಇನ್ನೊಂದು ಬೇವಿನ ಬೀಜಗಳಿಂದ ಆಗುವ ಪ್ರಯೋಜನವನ್ನು ಅದೇ ಪಂಡಿತ ಶಿವಕುಮಾರ ಸ್ವಾಮಿಗಳು ಹೇಳುವುದನ್ನು ನಿಮ್ಮಲ್ಲಿ ಪ್ರಸ್ತುತಪಡಿಸುತ್ತೇನೆ. ಈ ಬೇವಿನ ಬೀಜಗಳನ್ನು ಸಂಗ್ರಹಿಸಿ ಈ ಅಪಸ್ಮಾರ ಅಥವಾ ಮೂರ್ಛೆ ರೋಗ ಎಂದು ಬಳಲಬಹುದಾದಂತಹ ಒಂದು ಕಾಯಿಲೆಗೆ ಪರ್ಮನೆಂಟ್ ಶಾಶ್ವತವಾದ ಒಂದು ನಿವಾರಣೆಯನ್ನು ಮಾಡುವ ಬೇವಿನ ಬೀಜಗಳಿಂದ ಮತ್ತು ಮೆಣಸು ಬೀಜಗಳಿಂದ ಆಗುವ ಮೆಣಸು, ಕರಿಮೆಣಸಿನಿಂದ ಆಗುವ ಒಂದು ಯೋಗವನ್ನು ಪಂಡಿತ ಶಿವಕುಮಾರ ಸ್ವಾಮಿಗಳು ಹೇಳುತ್ತಾರೆ. ಅದು ಹೇಗೆಂದರೆ, ಒಂದು ಹೊಸದಾದ ಗಡಿಗೆಯನ್ನು, ಎಂದರೆ ಮಣ್ಣಿನಿಂದ ಈ ಕುಂಬಾರ ಜನಾಂಗದವರು ಗಡಿಗೆಗಳನ್ನು ತಯಾರಿಸುತ್ತಿರುತ್ತಾರೆ. ಅದರಲ್ಲಿ ಸುಮಾರು 250 ಗ್ರಾಮ್ನ ಹಿಡಿಬಹುದಾದಷ್ಟ ವ್ಯಾಪ್ತಿಯ ಒಂದು ಚಿಕ್ಕದಾದ ಗಡಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಈ ಬೇವಿನ ಬೀಜಗಳನ್ನು, ಎಂದರೆ ಈಗ ಈ ಹೂವಿನ ನಂತರ ಚಿಕ್ಕ ಚಿಕ್ಕದಾಗಿ ಕಾಯಿಗಳು ಅಲ್ಲಲ್ಲಿ ಈಗಾಗಲೇ ಶುರುವಾಗಿವೆ. ಈ ಕಾಯಿಗಳನ್ನು, ಬೇವಿನ ಕಾಯಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಈ ಗಡಿಗೆಯಲ್ಲಿ ತುಂಬಿ ಅದಕ್ಕೆ ಮುಚ್ಚಳವನ್ನು ಇಟ್ಟು ಅದನ್ನು ಸರಿಯಾಗಿ ಒಳಗೆ ನೀರು ಹೋಗಲಾರದಂತೆ ಸರಿಯಾಗಿ ಭದ್ರಪಡಿಸಬೇಕು. ಎಂದರೆ ಈ ಅಂಗಡಿಯಲ್ಲಿ ಎಮ್ಸೀಲ್ ಎಂದು ಕರೆಯಬಹುದಾದ ಒಂದು ಬಗೆಯ ಅಂಟಿದಂಥ ಪದಾರ್ಥವು ಸಿಗುತ್ತದೆ. ಅದನ್ನು ತಂದು ಈ ಗಡಿಗೆಗೆ ಮುಚ್ಚಳವನ್ನಿಟ್ಟು ಅದರ ಸುತ್ತಲೂ ಈ ಎಮ್ಸೀಲನ್ನು ಲೇಪನ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಇದನ್ನು ಈ ಗಡಿಗೆಯನ್ನು ಸದಾಕಾಲ ನೀರು ನಿಲ್ಲುವ ಕೆಸರು ತುಂಬಿದ ಒಂದು ಸ್ಥಳದಲ್ಲಿ ಸುಮಾರು 3 ಅಡಿ ಆಳದವರೆಗೆ ತೆಗ್ಗು ತೆಗೆದು ಅದರಲ್ಲಿ ಹೂಳಬೇಕೆಂದು ಹೇಳುತ್ತಾರೆ. ಸುಮಾರು 6 ತಿಂಗಳ ಕಾಲ ಆ ಗಡಿಗೆ ಆ ತಂಪ ಈ ಜಿಗುಟು ಮಣ್ಣಿನ ಮತ್ತು ಈ ಸದಾಕಾಲ ನೀರು ನಿಂತಿರುವ ಸ್ಥಳದ ಜಾಗದಲ್ಲಿ 6 ತಿಂಗಳು ಬಿಟ್ಟಿರಬೇಕೆಂದು ಹೇಳುತ್ತಾರೆ. ಅದರಂತೆ ಸುಮಾರು 20 ತೊಲೆ ಎಂದರೆ 220 ಗ್ರಾಂನಷ್ಟು ಮೆಣಸು, ಕರಿಮೆಣಸುಗಳನ್ನು ತೆಗೆದುಕೊಂಡು ಈ ಕಳ್ಳಿ ಗಿಡ ಎಂದು ಕರೆಯಬಹುದಾದ ಒಂದು ಮೊರದ ಬಡ್ಡೆಯಲ್ಲಿ ಒಂದು ಹೋಲನ್ನು, ಅಂದರೆ ಈ ವಸ್ತುಗಳನ್ನು ತುಂಬಲಿಕ್ಕೆ ಹೋಲನ್ನು ನಿರ್ಮಾಣ ಮಾಡಿ, ರಂಧ್ರವನ್ನು ನಿರ್ಮಾಣ ಮಾಡಿ, ಆ ರಂಧ್ರದಲ್ಲಿ ಈ ಕರಿ ಮೆಣಸುಗಳನ್ನು ನುಣ್ಣಗೆ ಅರೆದು ಪೌಡ್ರ್ನಂತೆ ಸ್ವಲ್ಪ ನೀರು ಹಾಕಿ ಅರೆದು ಕಲ್ಕದಂತೆ ತಯಾರಿಸಿ ಒಂದು ಬತ್ತಿಯಂತೆ ಉಂಡೆಯಂತೆ ತಯಾರಿ ಮಾಡಿಕೊಂಡು ಉದ್ದದಾದ ಉಂಡೆಯನ್ನಾಗಿ ಮಾಡಿಕೊಂಡು, ಎಂದರೆ ಈ ಗೆಣಸು ಅಥವಾ ಮೂಲಂಗಿಯ ಗಡ್ಡೆ ಇರುತ್ತದಲ್ಲ, ಆ ಥರ ಉದ್ದದಾಗಿ ಒಂದು ಬತ್ತಿಯನ್ನಾಗಿ ಮಾಡಿ ಆ ಕಳ್ಳಿ ಗಿಡದ ರಂಧ್ರದಲ್ಲಿ ಈ ಬತ್ತಿಯನ್ನು ಒಳಗೆ ದಬ್ಬಿ ಅದರ ಮೇಲೆ ಇವು ಕೆಮ್ಮಣ್ಣು ಮಣ್ಣನ್ನಾಗಲಿ ಅಥವಾ ಸಗಣಿಯನ್ನಾಗಲಿ ಮೆತ್ತಿ ಅದನ್ನು ಅಲ್ಲಿಯೇ ಭದ್ರಪಡಿಸಬೇಕೆಂದು ಹೇಳುತ್ತಾರೆ. ಇದರಂತೆ ಈ ಕೆಸರಿನಲ್ಲಿ ಬೇವಿನ ಬೀಜಗಳನ್ನು ಹುಗಿಯಬೇಕು ಮತ್ತು ಕರಿಮೆಣಸುಗಳನ್ನು ಕಳ್ಳಿಯ ಗಿಡದ ಬಡ್ಡಿಯಲ್ಲಿ ಹೂಳಬೇಕೆಂದು ಹೇಳುತ್ತಾರೆ. 6 ತಿಂಗಳ ಸಮಯ ಗತಿಸಿದ ನಂತರ ಈ ಮೆಣಸಿನ ಚೂರ್ಣವನ್ನು ಮತ್ತು ಆ ಬೇವಿನ ಬೀಜಗಳನ್ನು ತೆಗೆದುಕೊಂಡು ನುಣ್ಣದಾಗಿ ಅರೆದು ಬಟ್ಟೆಯಿಂದ ಶೋಧಿಸಿಕೊಂಡು ಈ ಅಪಸ್ಮಾರ ಮೂರ್ಛೆ ಕಾಯಿಲೆಯಿಂದ ಬಳಲುವವರಿಗೆ ಅವರಿಗೆ ಆ ಕಾಯಿಲೆ ಆಕ್ರಮಣವಾದ ಸಮಯದಲ್ಲಿ ಮೂಗಿನಲ್ಲಿ ಒಂದು ಲಾಳಿಕೆ ಅಥವಾ ನಳಿಕೆಯಂತಹ ಸಾಧನದ ಸಹಾಯದಿಂದ ಅವರ ನೆತ್ತಿಗೆ ಬ್ರಹ್ಮರಂಧ್ರಕ್ಕೆ ಈ ಚೂರ್ಣ ಚುಟಿಕೆಯಷ್ಟು ಒಂದು 3 ಬೆರಳಿಗೆ ಬರುವಷ್ಟು ಚೂರ್ಣವನ್ನು ಆ ಮೂಗಿನಲ್ಲಿ ಇಟ್ಟು ಹಾಕಬೇಕೆಂದು ಹೇಳುತ್ತಾರೆ. ಇದರಂತೆ ಕ್ರಮವಾಗಿ ಆ ಕಾಯಿಲೆ ಆಕ್ರಮಣೆ ಮಾಡಿದ 3 ಸಮಯಗಳಲ್ಲಿ ಈ ಚೂರ್ಣವನ್ನು ಅವರ ಮೂಗಿನ ರಂಧ್ರಕ್ಕೆ ಹಾಕುವುದರಿಂದ ಈ ಅಪಸ್ಮಾರ ಅಥವಾ ಮೂರ್ಛೆ ಕಾಯಿಲೆ ಸಂಪೂರ್ಣ ಗುಣವಾಗುತ್ತದೆ ಎಂದು ಪಂಡಿತ ಶಿವಕುಮಾರ ಸ್ವಾಮಿಗಳು ತಮ್ಮ ಆರೋಗ್ಯ ದರ್ಪಣದಲ್ಲಿ ಇದನ್ನು ಪ್ರಶಂಸೆ ಮಾಡುತ್ತಾರೆ. ವೀಕ್ಷಕರೇ, ಬೇವಿನ ಪ್ರಯೋಗಗಳನ್ನು ಸಮಸ್ತವಾಗಿ ವಿವರಿಸುವುದು ಈ ಚಿಕ್ಕ ಸಂಚಿಕೆಯಲ್ಲಿ ತುಂಬ ಅಸಾಧ್ಯವಾದ ಸಂಗತಿಯಾಗಿದ್ದರಿಂದ ಜನಸಾಮಾನ್ಯರ ಆರೋಗ್ಯ ರಕ್ಷಣೆಯಲ್ಲಿ ಬೇವು ಅನಾದಿ ಕಾಲದಿಂದಲೂ ನಮ್ಮ ದೇಶದಲ್ಲಿ ಪ್ರಯೋಜನಕ್ಕೆ ಬಂದಿರುವುದನ್ನು ಪ್ರಸ್ತುತಪಡಿಸುತ್ತಾ ಸಂಕ್ಷಿಪ್ತವಾದ ಬೇವಿನ ಕುರಿತಾದ ಈ ಪ್ರಯೋಗವನ್ನು ಹೇಳಿರುವುದನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕೆಂದು ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.